ಸರ್, ಇದು ಇಪ್ಪತ್ತನೇ ಕರ್ನಾಟಕ ಚಾರ್ಟರ್ಡ್ ಅಕೌಂಟೆಂಟ್ಸ್ ಆ, ಸಮ್ಮೇಳನ, ಎರಡು ದಿವಸದ ಸಮ್ಮೇಳನ, ಜ್ಞಾನವರ್ಧನಂ ಅಂತ ಅನ್ನೋ ಹೆಸರಿನಲ್ಲಿ ಮಾಡ್ತಾರೆ ಮಾಡಿರ್ತಕ್ಕಂಥದ್ದು. ಆ, ಈ ಎರಡು ದಿವಸದಲ್ಲಿ ಟೋಟಲಿ ಆರು ಟೆಕ್ನಿಕಲ್ ಸೆಷನ್ಸ್ ಇರುತ್ತೆ. ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಮತ್ತು ಕಂಪ್ನಿ ಲಾ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಈ ಈ ಥರದ್ರ ಬಗ್ಗೆ ನಾವು ಸೆಷನ್ಸ್ ಮಾಡ್ತಾಯಿದ್ದೀವಿ. Speakers not only from Karnataka, from outside Karnataka also ಬಂದಿದ್ದಾರೆ. ಆ, ಡೆಲ್ಲಿ ಮತ್ತು ಅಮೃತ್ಸರ್ ಆ ಕಡೆಯಿಂದನೂ ಬಂದಿದ್ದಾರೆ, ಮಾತಾಡ್ತಾ ಇದ್ದಾರೆ. ನಾವು ಅದ್ರ ಜೊತೆಗೆ, ನಮ್ಮ ಸ್ಪೀಕರ್ಸ್ ಜೊತೆಗೆ, ಎಕ್ಸ್ಪರ್ಟ್ಸ್ ಜೊತೆಗೆ ಗೌರ್ಮೆಂಟ್ ಅಫಿಷಿಯಲ್ಸ್ನು ಕರೆಸ್ತಾ ಇದ್ದೀವಿ. ರಿಜಿಸ್ಟ್ರಾರ್ ಆಫ್ ಕಂಪ್ನೀಸ್ ಕರ್ನಾಟಕ ಅವರು ಬರ್ತಾಯಿದ್ದಾರೆ. ಅದೇ ಥರ ಜಿ ಎಸ್ ಟಿ ಕಮಿಷನರು ಬಂದಿದ್ದರು, Income Tax Appellate Tribunal Vice President ಅವರು ಬಂದಿದ್ದರು. ಆಮ್, ನಾಳೆ ಕೊಪ್ಪಳ ಗವಿಸಿದ್ದೇಶ್ವರ ಮಠ ಸ್ವಾಮಿಗಳು ಬ- ಬರ್ತಾರೆ ಸ್ಪಿರಿಚುವಲ್ ಸೆಷನ್ಗೆ. ಆ್ಯಂಡ್ ಹೆಲ್ತ್ ಮಿನಿಸ್ಟರ್ ಅವರು ಬರ್ತಾ ಇದ್ದಾರೆ ನಾಳೆಗೆ, ಆ, ದಿನೇಶ್ ಗುಂಡೂರಾವ್. ಆಮೇಲೆ ನಮ್ಮ ಪ್ರೆಸಿಡೆಂಟ್ ಚರಣ್ಜೋತ್ ಸಿಂಗ್ ನಂದಾ ಅವರು ಬರ್ತಾ ಇದ್ದಾರೆ. ಅವರೆಲ್ಲ ಆ, ಬ- ಬರ್ತಾರೆ. ಮತ್ತು ಟೆಕ್ನಿಕಲ್ ಸೆಷನ್ ಆದಮೇಲೆ ಸಾಯಂಕಾಲ ಎಂಟರ್ಟೈನ್ಮೆಂಟ್ ಸೆಷನ್ ಇರುತ್ತೆ. ವಿಜಯ ರಾಘವೇಂದ್ರ ಮತ್ತು ಆ, ಶರಣ್ಯ ಶೆಟ್ಟಿ ಅಂತ ಹೇಳಿ ಫಿಲ್ಮ್ ಆ್ಯಕ್ಟರ್ಸ್ ಬರ್ತಾರೆ. Totally two two days conference, more than thousand six fifty chartered accountants ಬಂದು ಅಟೆಂಡ್ ಮಾಡಿರ್ತಕ್ಕಂಥ ಒಂದು ಸಮ್ಮೇಳನ ಇದು. ಪ್ರತಿ ವರ್ಷ ನಡೆಯುತ್ತೆ. ಇದು ಇಪ್ಪತ್ತನೇ ಇದು. ಇದಕ್ಕೆ ನಾನು ಅ- ಅಧ್ಯಕ್ಷ ಮಂಜುನಾಥ ಮಳ್ಳೂರು ಅಂತ ಹೇಳಿ.
ಸರ್, ಎ ಐ ಟೆಕ್ನಾಲಜಿ ಯಾವ ರೀತಿ ಇವಾಗ ಚಾರ್ಟೆಡ್ ಅಕೌಂಟೆಂಟ್ಸ್ ವೃತ್ತಿ ಬಗ್ಗೆ ಯಾವ ರೀತಿ ಪರಿಣಾಮ ಬೀರ್ತಿದೆ ಸರ್?
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಬಂದಾದಮೇಲೆ ಎವ್ರಿಬಡಿ ಸೇಸ್ ಇಲ್ಲ, ಜಾಬ್ ಎಲ್ಲ ಕಿತ್ಕೊಳ್ಳುತ್ತೆ, ಕಿತ್ಕೊಳ್ತಾರೆ, ಹಂಗೆ ಹಿಂಗೆ ಅಂತೇಳಿ ಅಂತ ಬರುತ್ತೆ. ಬಟ್ ಇದರಲ್ಲಿ ಒಂದು ನಮ್ಮ ಗುರುಗಳೊಬ್ಬರು ಹೇಳಿದರು, ಎ ಐ ನಮ್ಮ ಜಾಬ್ನ ಕಿತ್ಕೊಳ್ಳಲ್ಲ, ಯಾರು ಎ ಐ ಕಲ್ತಿರ್ತಾರೆ ಅವರು ಎ ಐ ಕಲ್ತಿಲ್ಲದೆ ಇರೋರ ಹತ್ರ ಜಾಬ್ ಕಿತ್ಕೊಳ್ತಾರೆ ಅನ್ನೋ ಮಾತು. ಅಂದರೆ if you have not understood or not practicing artificial intelligence, then the person who knows artificial intelligence will take that particular work from you ಅನ್ನೋ ಮಾತು. ಸೊ ಹಾಗಾಗಿ ಅದು ಆ, ಹಾಸೊಕ್ಕಾಗಿದೆ. ಸೊ ಮೊಬೈಲಲ್ಲಿ ಯೂಸ್ ಮಾಡಿಕೊಂಡು ಇದು ಮಾಡೋಂಥದ್ದು. ಸೊ ಅದನ್ನು ನಾವು ಚಾರ್ಟರ್ಡ್ ಅಕೌಂಟೆನ್ಸಿ ಪ್ರೊಫೆಷನಿಗೆ ಸರಿಯಾಗಿ ಯೂಸ್ ಮಾಡಿದ್ರೆ then definitely ನಮ್ಮ ಕ್ಲೈಂಟ್ಸಿಗೆ ಒಂದು ಒಳ್ಳೆ ಇದನ್ನು ಕೊಡ್ಬೋದು ಅಂತ ಅನ್ನೋ ಒಂದು ಉದ್ದೇಶದಿಂದ ಆ, ಈ ಪರ್ಟಿಕ್ಯುಲರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ನಾವು ಯೂಸ್ ಮಾಡ್ಬೋದು.
ಸರ್, ಸಿ ಎ ಓದ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಏನು ನೀವು ಮೆಸೇಜ್ ಕೊಡ್ತೀರಾ ಸರ್?
ಡೆಫಿನೆಟ್ಲಿ ಸಿ ಎ ಓದ್ ಓದೋಕ್ಕೆ ಅಂತೇಳಿ ಬಂದಿರೋಂಥವ್ರು ಯೂಶ್ವಲಿ ಫ ಏನಿದು ನಮ್ಮ ಸಿ ಎ ಕೋರ್ಸು ಆರ್ಥಿಕವಾಗಿ ಅಕಸ್ಮಾತಾಗಿ ನನಗೆ ತುಂಬ ಕಡಿಮೆ ದುಡ್ಡಿದೆ ಅಂತ ಅನ್ನೋರಂಥವ್ರು ಆರಾಮಾಗಿ ಮಾಡ್ಬೋದು. ಟೆಕ್ನಿಕಲಿ ಅಂದರೆ ನಾನು ಚೆನ್ನಾಗಿ ಓದ್ತೀನಿ, ಒಳ್ಳೆ ಪೊಸಿಷನ್ ತೊಗೋಬೇಕು ಅಂತ ಅನ್ನೋರು ಮಾಡ್ಬೋದು. ಎಪ್ಪತ್ತೇಳು ಸಾವಿರ ರೂಪಾಯಿದಲ್ಲಿ ನಾವು ಇದು ಈ ಪರ್ಟಿಕ್ಯುಲರ್ ಫುಲ್ ಕೋರ್ಸ್ನ ಮುಗಿಸೋಂಥ ಒಂದು ಇದಿರುತ್ತೆ. ನಮ್ಮ ಕೋರ್ಸ್ ಮಾಡ್ತಾ ಮಾಡ್ತಾ ನಾವು ಏನು ಎರಡು ವರ್ಷ ಟ್ರೈನಿಂಗ್ ತೊಗೊಳ್ತೀವಿ, ಅದರಲ್ಲಿ ಮಿನಿಮಮ್ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮಿನಿಮಮ್ ನಮ್ಮ ಸ್ಟೈಪೆಂಡ್ ಅಂತ ಅನ್ನೋದು ಒಂದು ಸಿಗುತ್ತೆ. ಸೊ ಆ ಒಂದು ಇದರಲ್ಲಿ ಸೊ ಎರಡು ವರ್ಷಕ್ಕೆ ಎರಡು ಲಕ್ಷ ನಲವತ್ತ್ನಾಲ್ಕು ನಲವತ್ತು ಸಾವಿರ ಅಂತಂತ ಹೇಳಿದ್ರೆ ಈ ಕೋರ್ಸು ಫ್ರೀಯಾಗಿ ಆಗೋ ಆಗೋಗುತ್ತೆ ಅನ್ನೋ ಒಂದು ಇದು. ಸೊ ಹಾರ್ಡ್ ವರ್ಕ್ ಮಾತ್ರ ಕಂಪಲ್ಸರಿ ಮಾಡಲೇಬೇಕು. ಯಾಕಂದರೆ ಅಕ್ರಾಸ್ ಇಂಡಿಯಾ ಒಂದುನೂರ ನಲವತ್ತೇಳು ಒಂದುನೂರ ಐವತ್ತು ಕೋಟಿ ಪಾಪ್ಯುಲೇಷನ್ ಇರೋದ್ರಲ್ಲಿ ನಾಲ್ಕೂವರೆ ಲಕ್ಷ ಜನ ಚಾರ್ಟರ್ಡ್ ಅಕೌಂಟೆಂಟ್ಸ್ ಇರೋದ್ರಲ್ಲಿ ನೀವು if you want to become one among them, definitely you have to have that ನಿಮ್ಮ ಹತ್ರ ಅದು ಇರಬೇಕು, ನೀವು ಪಾಸ್ ಮಾಡಬೇಕು, ಇದು ಮಾಡಬೇಕು ಅಂತ ಅನ್ನೋ ಒಂದು ಇದ್ದರೆ ಮಾತ್ರ ಆಗುತ್ತೆ. Otherwise you'll not be able to. So hard work and dedication is very much required. Lakh ಜನ ಇದ್ದಾರೆ ಸರ್ ಇಂಡಿಯಾನಲ್ಲಿ. ಇಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತ್ಮೂರುವರೆ ಸಾವಿರ ಜನ ಇದ್ದಾರೆ ಚಾರ್ಟರ್ಡ್ ಅಕೌಂಟೆಂಟ್ಸು, ನಲವತ್ತೈದು ಸಾವಿರ ಜನ.
Biggest branch.
Bengaluru branch is the biggest branch in whole India.
Okay, ತಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ಮಂಜುನಾಥ್ ಎಂ ಹಳ್ಳೂರ್ ಅಂತ.